Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕೋಟ್ಯಾಂತರ ರೂಪಾಯಿ ನಷ್ಟ ಹಾಗೂ ಸ್ಫೋಟವನ್ನು ಉಂಟು ಮಾಡುವ ಎಲ್ ಪಿ ಜಿ ಸಿಲಿಂಡರ್ಗಳನ್ನ ಉಪಯೋಗ. ಇವಾಗ ಎಲ್ ಪಿ ಜಿ ಸಿಲಿಂಡರ್ಗಳನ್ನ ಒಂದು ನಮ್ಮ ಇಲ್ಲಿ ಏನಂತಂದ್ರೆ ಎಂಟುನೂರ ಮೂವತ್ತು ರೂಪಾಯಿ ಕೊಡ್ತಿದ್ದಾರೆ. ಪ್ಲಸ್ ಆ ಎಲ್ ಪಿ ಜಿ ಸಿಲಿಂಡರ್ಗಳನ್ನ ಬಂದು ಆಟೋಗಳಿಗೆ ಮತ್ತೆ ಓಮಿನಿ ವೆಹಿಕಲ್ಗಳಿಗೆ ವಿಪರೀತವಾಗಿ ಉಪಯೋಗ ಮಾಡ್ತಿದ್ದಾರೆ Ballari ಜಿಲ್ಲೆಯಲ್ಲಿ. ಇದ್ರ ಬಗ್ಗೆ ನಾವು ಡೆಪ್ ಫುಡ್ ಅಂಡ್ ಸಿವಿಲ್ ಸಪ್ಲೈ ಆಫೀಸರ್ಗೂ ರಿಕ್ವೆಸ್ಟ್ ಲೆಟರ್ ಕೊಟ್ಟಿರ್ತೀವಿ ರೈಡ್ ಮಾಡಿಸೋದಕ್ಕೆ, ಮತ್ತೆ ಕಮಿಷನರ್ ಅವ್ರಿಗೂ ಕೊಟ್ಟಿರ್ತೀವಿ, ಡಿ ಸಿ ಆಫೀಸಲ್ಲೂ ಕೊಟ್ಟಿರ್ತೀವಿ. ಇದ್ರ ಬಗ್ಗೆ ಅವರು ತನಿಖೆ ಮಾಡಿ ಲೊಕೇಶನ್ ವಿತ್ ಲೊಕೇಶನ್ ಸಮೇತ ಕೊಟ್ಟಿರ್ತೀವಿ. ತನಿಖೆ ಮಾಡಿ ನಮಗೆ ರಿಪೋರ್ಟ್ ಕೊಡ್ತೀನಿ ಅಂತ ನಿಮ್ಗೆ ಹೇಳಿದ್ದಾರೆ. ಪ್ಲಸ್ ಎಲ್ ಪಿ ಜಿ ಸಿಲಿಂಡರ್ಗಳನ್ನ ಬಂದ್ಬಿಟ್ಟು ಇವರು ಕಮರ್ಷಿಯಲ್ ಜಾಗದಲ್ಲಿ ಬಂದ್ಬಿಟ್ಟು ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನ ಡೊಮೆಸ್ಟಿಕ್ ಆಗಿ ಯೂಸ್ ಮಾಡಬೇಕು ಅನ್ನೋ ನಮ್ಮ ಎನ್ ಜಿ ಒ ಉದ್ದೇಶವಾಗಿ ಕೆಲಸ ಮಾಡ್ತಿದ್ದೀವಿ. ಪ್ಲಸ್ ಇದರಲ್ಲಿ ಇನ್ನೊಂದು ಉದ್ದೇಶ ಏನಂತಂದ್ರೆ ಎಲ್ ಪಿ ಜಿ ಸಿಲಿಂಡರ್ಗಳನ್ನ ಬಂದ್ಬಿಟ್ಟು ಕಮರ್ಷಿಯಲ್ ಜಾಗದಲ್ಲಿ ಒಂದು ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಆ ಕಮರ್ಷಿಯಲ್ ಸಿಲಿಂಡರ್ಗಳನ್ನ ಕಮರ್ಷಿಯಲ್ ಜಾಗದಲ್ಲಿ ಕಮರ್ಷಿಯಲ್ ಸಿಲಿಂಡರ್ ಉಪಯೋಗ ಮಾಡಬೇಕು, ಡೊಮೆಸ್ಟಿಕ್ ಸಿಲಿಂಡರ್ನ ಡೊಮೆಸ್ಟಿಕ್ ಸಿಲಿಂಡರ್ಗಳಾಗಿ ಉಪಯೋಗ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಪ್ಲಸ್ ಇದರಲ್ಲಿ ಇನ್ನೊಂದೇನು ಅಂತಂತಂದ್ರೆ ಈ ಸಿಲಿಂಡರ್ಗಳನ್ನ ಬಂದ್ಬಿಟ್ಟು ಹದಿನಾಲ್ಕು ಕೆಜಿ ಸಿಲಿಂಡರ್ನ ಬಂದ್ಬಿಟ್ಟು ಹತ್ತೊಂಬತ್ತು ಕೆಜಿಗೆ ಕನ್ವರ್ಟ್ ಮಾಡ್ತಾರೆ. ಕನ್ವರ್ಟ್ ಮಾಡಿದ್ರೆ ಏನಾಗುತ್ತೆ, ಎಲ್ ಪಿ ಜಿ ಸಿಲಿಂಡರ್ ಬಂದ್ಬಿಟ್ಟು ಹದಿನಾಲ್ಕು ಕೆಜಿಯಿಂದ ಹತ್ತೊಂಬತ್ತು ಕೆಜಿ ಕಮ್ಮಿ ಕನ್ವರ್ಟ್ ಮಾಡಿದ್ರು ಅಂದ್ರೆ ನಮ್ಗೆ ಐದು ಕೆಜಿ ಲಾಸ್ ಆಗುತ್ತೆ. ಈ ಡೊಮೆಸ್ಟಿಕ್ ಸಿಲಿಂಡರ್ ಬಂದ್ಬಿಟ್ಟು ಕಮರ್ಷಿಯಲ್ ಜಾಗದಲ್ಲಿ ಜಾಸ್ತಿ ಯೂಸ್ ಮಾಡೋದಕ್ಕೆ ಕಾರಣ ಏನಂತಂದ್ರೆ ಕಮರ್ಷಿಯಲ್ ಸಿಲಿಂಡರ್ ಬಂದು ಸಾವಿರದ ಎಂಟುನೂರ ಒಂಬೈನೂರು ರೂಪಾಯಿ ಚೇಂಜಸ್ ಇವಾಗ ಪ್ರೆಸೆಂಟ್ ರೇಟ್ ಇದೆ. ಪ್ಲಸ್ ಇದರಲ್ಲಿ ಇನ್ನೊಂದೇನು ಅಂತಂದ್ರೆ ನಮ್ಮ L P G domestic cylinder ಬಂದ್ಬಿಟ್ಟು ಎಂಟುನೂರ ಮೂವತ್ತು ರೂಪಾಯಿ ಈಸಿಯಾಗಿ ಸಿಗ್ತದೆ. ಈಸಿಯಾಗಿ ಸಿಗ್ತಾ ಇರೋ ಕಾರಣದಿಂದ ಏನಾಗುತ್ತೆ, ಇದು ಎಲ್ಲಾ ಕಡೆ ಬಂದ್ಬಿಟ್ಟು ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಪ್ಲಸ್ ಇದರಲ್ಲಿ ಇನ್ನೊಂದೇನಂತಂದ್ರೆ ನಮ್ಮ ಉದ್ದೇಶ ಈ ವರ್ಷಕ್ಕೆ ಒಂದು ಒಂದು ಕುಟುಂಬಕ್ಕೆ ಹನ್ನೆರಡು ಸಿಲಿಂಡರ್ ಇರ್ತದೆ. ಆಲ್ಮೋಸ್ಟ್ ಅಲ್ಲಿ ನಾವು ಎಷ್ಟು ಯೂಸ್ ಮಾಡ್ತೀವಿ ಅಂದ್ರೆ ಏಳು ಇಲ್ಲ ಎಂಟು, ಏಳು ಎಂಟು ಸಿಲಿಂಡರ್ ಯೂಸ್ ಮಾಡ್ತೀವಿ. ಮಿಕ್ಕಿದ ನಾಲ್ಕು ಸಿಲಿಂಡರ್ ಎಲ್ಲಿ ಹೋಗ್ತಿದೆ ನಾವು? ಮಿಕ್ಕಿದ ನಾಲ್ಕು ಸಿಲಿಂಡರ್ ಬಂದು ಕಮರ್ಷಿಯಲ್ ಆಗಿ ಇವು ತಗೊಂಡು ಪಬ್ಲಿಕ್ ಅಲ್ಲಿ ಏಜೆನ್ಸಿ ಅವರು ಥ್ರೋಟ್ ಮಾಡ್ತಿದ್ದಾರೆ. ಅದನ್ನ ನಿಲ್ಲಿಸ್ಬೇಕು ಅಂತಾನೆ ನಮ್ಮ ಜನಜಾಗೃತಿ ಅಭಿಯಾನ ಆಗಿರುತ್ತೆ ಸರ್. ಪ್ಲಸ್ ಇದ್ರಲ್ಲಿ ಇನ್ನೊಂದೇನು ಅಂತಾರೆ ರಿಕ್ವೆಸ್ಟ್, ನಮ್ಮ ಕಡೆಯಿಂದ ನಾವ್ ಏನ್ ಮಾಡ್ತೀವಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ ಅಲ್ಲಿ ಬಂದ್ಬಿಟ್ಟು ಬಾರ್ ಕೋಡಿಂಗ್ ಬರುತ್ತೆ. ಇವಾಗ ನಾವ್ ಹೆಂಗೆ ಆಧಾರ್ ಕಾರ್ಡ್ ರೇಷನ್ ತಗೊಬೇಕಾದ್ರೆ ನಮ್ದು ತಮ್ಮ ಇಂಪ್ರೆಷನ್ ಕೊಟ್ಬಿಟ್ಟು ಹೆಂಗೆ ರೇಷನ್ ತಗೊಂತಾ ಇದೀವೋ ಅದೇ ರೀತಿಯಾಗಿ ಇದನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಇದು ಆಲ್ರೆಡಿ ಮಲ್ಟಿ ವೆಸ್ಟ್ ಬೆಂಗಾಲ್ ಅಲ್ಲಿ ಜಾರಿಲಿದೆ, ಅಲ್ಲಿ ಕೆಲಸನೂ ಮಾಡ್ತಿದ್ದಾರೆ ಇದನ್ನು. ಪ್ಲಸ್ ಏಜೆನ್ಸಿ ಅವ್ರು ಏನ್ ಮಾಡ್ತಾರೆ, ಸಿಲಿಂಡರ್ನ ಕೊಡ್ಬೇಕಾದ್ರೂ ಅಷ್ಟೇ ತಗೊಬೇಕಾದ್ರೂ ಅಷ್ಟೇ, ಜನರಿಗೆ ಏನ್ ಹೇಳ್ತಾರೆ, ಜನಕ್ಕೆ ಏನ್ ಹೇಳ್ತಾ ಇದೀವಿ ಅಂತಂದ್ರೆ ಏಜೆನ್ಸಿ ಅವರೇ ಬಂದ್ಬಿಟ್ಟು ಸ್ಕೇಲ್ ಎತ್ಕೊಂಡ್ಬಿಡ್ತಾರೆ, ವೇಯಿಂಗ್ ಸ್ಕೇಲ್ ಎತ್ಕೊಂಡ್ಬಂದು ಅವರೇ ತೂಕ ಮಾಡಿ ಕೊಟ್ಟು ತಗೊಂಡು ಹೋಗ್ಬೇಕು. ಆ ಪದ್ಧತಿ ಬರ್ಬೇಕು. ಇಲ್ಲಿ ಆ ತರ ಪದ್ಧತಿ ಇಲ್ಲ. ಯಾಕಂದ್ರೆ ಸಿಲಿಂಡರ್ ಕರೆಕ್ಟಾಗಿ ಹದಿನಾಲ್ಕು ಕೆಜಿನೇ ಇದೆ ಅನ್ನೋದನ್ನ ಏಜೆನ್ಸಿ ಅವ್ರ ಮೇಲೆ ನಾವು ಥ್ರೋಟ್ ಇದಾಗ್ ಇನ್ವಾಲ್ವ್ ಆಗ್ಬಿಟ್ಟಿದೀವಿ. ಅದನ್ನ ಚೆಕ್ ಮಾಡಿ ತಗೊಬೇಕು ನಾವು, ಯಾಕಂದ್ರೆ ಚೆಕ್ ಮಾಡಿ ತಗೊಳಲ್ಲ. ಪ್ಲಸ್ ಇದ್ರಲ್ಲಿ ಇನ್ನೊಂದು ಏನು ಅಂತಂದ್ರೆ ಏಜೆನ್ಸಿ ಅವ್ರು ನಮ್ಗೆ ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ ಅಲ್ಲಿ ಬಂದ್ಬಿಟ್ಟು ಕೋಟಾ ನಮ್ದು ಈ ವರ್ಷಕ್ಕೆ ಎಷ್ಟನೇ ಸಿಲಿಂಡರ್ ತಗೊಂತಾ ಇದೀವಿ ಅನ್ನೋದನ್ನ ಮೆನ್ಷನ್ ಆಗ್ಬೇಕು. ಅದು ಮೆನ್ಷನ್ ಆಗಲ್ಲ. ಅದನ್ನ ಮೆನ್ಷನ್ ಮಾಡಿಸ್ಬೇಕು, ಪ್ಲಸ್ ಬಾರ್ ಕೋಡಿಂಗ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.